ಎಂಟನೇ ತರಗತಿ tili Kannada ಪದ್ಯಭಾಗ ಒಂದು, ಅನ್ವೇಷಣೆ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ. ರಾಷ್ಟ್ರಕವಿ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು. ಕಾಲ ಹತ್ತೊಂಬತ್ತು ನೂರ ಇಪ್ಪತ್ತಾರರಲ್ಲಿ ಜನಿಸಿ ಎರಡ್ ಸಾವಿರದ ಹದಿಮೂರರಲ್ಲಿ ಇವರು ನಿಧನರಾದರು. ಸ್ಥಳ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಈಸೂರು ಗ್ರಾಮ. ವೃತ್ತಿ ಕನ್ನಡ ಪ್ರಾಧ್ಯಾಪಕರು. ಇವರು ಕವಿಯಾಗಿ, ವಿಮರ್ಶಕರಾಗಿ ಪ್ರಸಿದ್ಧರಾಗಿದ್ದಾರೆ. ಕೃತಿಗಳು ಸೌಂದರ್ಯ ಸಮೀಕ್ಷೆ, ದೀಪದ ಹೆಜ್ಜೆ, ಸಾಮಗಾನ, ಕಾರ್ತಿಕ, ಅನಾವರಣ, ಚೆಲುವು ಒಲವು, ಗೋಡೆ ಮುಂತಾದವು. ಪ್ರಶಸ್ತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ನೃಪತುಂಗ ಪ್ರಶಸ್ತಿ ಹಾಗೂ ರಾಷ್ಟ್ರಕವಿ ಬಿರುದನ್ನು ಪಡೆದಿದ್ದಾರೆ. ಪ್ರಸ್ತುತ ಅನ್ವೇಷಣೆ ಕವಿತೆಯನ್ನು ಅವರ ಗೋಡೆ ಕವನ ಸಂಕಲನದಿಂದ ಆಯ್ಕೆ ಮಾಡಲಾಗಿದೆ. ಪ್ರಶ್ನೆಗಳು. ಮುಖ್ಯ ಪ್ರಶ್ನೆ ಒಂದು, ಕೆಳಗೆ ನೀಡಿರುವ ಪದ್ಯದ ಸಾಲುಗಳನ್ನು ಪೂರ್ಣಗೊಳಿಸಿರಿ. ಒಂದು, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಡ್ಯಾಶ್ ಗುಡಿಯೊಳಗೆ. ಉತ್ತರ ಕಲ್ಲು ಮಣ್ಣುಗಳ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಎರಡು, ಒಳಗಿನ ತಿಳಿಯನ್ನು ಕಲಕದೆ ಇದ್ದರೆ ಡ್ಯಾಶ್ ನಾಲಿಗೆಗೆ. ಉತ್ತರ ಅಮೃತದ ಸವಿಯಿದೆ. ಒಳಗಿನ ತಿಳಿಯನ್ನು ಕಲಕದೆ ಇದ್ದರೆ ಅಮೃತದ ಸವಿಯಿದೆ ನಾಲಿಗೆಗೆ. ಮೂರು, ಹತ್ತಿರವಿದ್ದು ಡ್ಯಾಶ್ ನಿಲ್ಲುವೆವು. ಉತ್ತರ ದೂರ. ಹತ್ತಿರವಿದ್ದು ದೂರ ನಿಲ್ಲುವೆವು. ನಾಲ್ಕು, ಎಷ್ಟು ಕಷ್ಟವೋ ಡ್ಯಾಶ್ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ. ಉತ್ತರ ಹೊಂದಿಕೆ. ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ. ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಕವಿ ಜಿ ಎಸ್ ಶಿವರುದ್ರಪ್ಪನವರು ಮೊದಲು ದೇವರನ್ನು ಎಲ್ಲಿ ಹುಡುಕಿ ವಿಫಲರಾದರು? ಉತ್ತರ ಕವಿ ಜಿ ಎಸ್ ಶಿವರುದ್ರಪ್ಪನವರು ಮೊದಲು ದೇವರನ್ನು ಕಲ್ಲು ಮಣ್ಣುಗಳ ಗುಡಿಯೊಳಗೆ ಹುಡುಕಿ ವಿಫಲರಾದರು. ಪ್ರಶ್ನೆ ಎರಡು, ನಂದನ ಮತ್ತು ಬಂಧನ ಎಂದರೇನು, ಅವು ಎಲ್ಲಿವೆ? ಉತ್ತರ ನಂದನ ಮತ್ತು ಬಂಧನಗಳು ಎಂದರೆ ಸುಖ ಮತ್ತು ದುಃಖಗಳು, ಅವು ನಮ್ಮೊಳಗೆ ಇವೆ. ಪ್ರಶ್ನೆ ಸಂಖ್ಯೆ ಮೂರು, ಅಮೃತದ ಸವಿ ನಾಲಿಗೆಗೆ ಯಾವಾಗ ಸಿಗುತ್ತದೆ? ಉತ್ತರ ಒಳಗಿನ ತಿಳಿಯನ್ನು ಕಲಕದೆ ಇದ್ದರೆ ಅಮೃತದ ಸವಿ ನಾಲಿಗೆಗೆ ಸಿಗುತ್ತದೆ. ಪ್ರಶ್ನೆ ನಾಲ್ಕು, ಮಾನವನಲ್ಲಿ ಅಹಂ ತುಂಬಿದಾಗ ಹೇಗೆ ವರ್ತಿಸುತ್ತಾನೆ? ಉತ್ತರ ಮಾನವನಲ್ಲಿ ಅಹಂ ತುಂಬಿದಾಗ ಹತ್ತಿರವಿದ್ದರೂ ದೂರ ನಿಲ್ಲುತ್ತಾನೆ. ಮುಖ್ಯ ಪ್ರಶ್ನೆ ಮೂರು, ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಕವಿ ಜಿ ಎಸ್ ಎಸ್ ಅವರು ದೇವರನ್ನು ಅನ್ವೇಷಿಸಿದ ಬಗೆ ಹೇಗೆ? ಉತ್ತರ ಕವಿ ಜಿ ಎಸ್ ಎಸ್ ಅವರು ದೇವರನ್ನು ಮೊದಲು ಕಲ್ಲು ಮಣ್ಣುಗಳ ಗುಡಿಯೊಳಗೆ ಹುಡುಕಿದ್ದಾರೆ. ಅಲ್ಲಿ ಸಿಗದೆ ವಿಫಲರಾದರು. ಕೊನೆಗೆ ತಮ್ಮೊಳಗೆ ಇರುವ ಪ್ರೀತಿ ಸ್ನೇಹಗಳ ರೂಪದಲ್ಲಿ ದೇವರನ್ನು ಕಂಡರು.
ಪ್ರಶ್ನೆ ಸಂಖ್ಯೆ ಎರಡು, ಕವಿ ಹೇಳುವಂತೆ ಬದುಕಿನಲ್ಲಿ ಯಾವುದು ಕಷ್ಟ, ಅದನ್ನು ಪಡೆಯುವುದು ಹೇಗೆ? ಉತ್ತರ: ಕವಿ ಹೇಳುವಂತೆ ಬದುಕಿನಲ್ಲಿ ಹೊಂದಾಣಿಕೆ ಎಂಬುದು ಕಷ್ಟ, ಅದನ್ನು ಅಹಂಕಾರವನ್ನು ಬಿಡುವುದರಿಂದ ಪಡೆಯಬಹುದು. ಮುಖ್ಯ ಪ್ರಶ್ನೆ ನಾಲ್ಕು, ಸಂದರ್ಭದೊಡನೆ ವಿವರಿಸಿರಿ. ವಾಕ್ಯ ಒಂದು, ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ. ಆಯ್ಕೆ: ಈ ವಾಕ್ಯವನ್ನು ಜಿ ಎಸ್ ಶಿವರುದ್ರಪ್ಪನವರು ಬರೆದಿರುವ ಗೋಡೆ ಕವನ ಸಂಕಲನದಿಂದ ಆಯ್ದ ಅನ್ವೇಷಣೆ ಎಂಬ ಪದ್ಯದಿಂದ ಆರಿಸಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ. ಸಂದರ್ಭ: ಕವಿ ತಮ್ಮೊಳಗೆ ಪ್ರೀತಿ ಸ್ನೇಹಗಳ ರೂಪದಲ್ಲಿ ಇರುವ ದೇವರನ್ನು ಗುರುತಿಸದೆ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಇಲ್ಲದ ದೇವರನ್ನು ಹುಡುಕಿ ವಿಫಲರಾದ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾರೆ. ವಾಕ್ಯ ಎರಡು, ಅಮೃತದ ಸವಿಯಿದೆ ನಾಲಿಗೆಗೆ. ಆಯ್ಕೆ: ಈ ವಾಕ್ಯವನ್ನು ಜಿ ಎಸ್ ಶಿವರುದ್ರಪ್ಪನವರು ಬರೆದಿರುವ ಗೋಡೆ ಕವನ ಸಂಕಲನದಿಂದ ಆಯ್ದ ಅನ್ವೇಷಣೆ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ. ಸಂದರ್ಭ: ಜೀವನದಲ್ಲಿ ಸ್ನೇಹ, ದ್ವೇಷ, ಸುಖ, ದುಃಖ ಇವೇ ನಂದನ ಬಂಧನಗಳು. ಇವು ಎಲ್ಲಿವೆ ಎಂದರೆ ನಮ್ಮೊಳಗೆ ಇವೆ. ಈ ನಮ್ಮೊಳಗಿರುವ ತಿಳಿಯನ್ನು ಕಲಕದೆ ಇದ್ದರೆ ನಾಲಿಗೆಗೆ ಅಮೃತದ ಸವಿ ದೊರೆಯುತ್ತದೆ ಎಂದು ಹೇಳುತ್ತಾರೆ. ವಾಕ್ಯ ಮೂರು, ಹತ್ತಿರವಿದ್ದು ದೂರ ನಿಲ್ಲುವೆವು. ಆಯ್ಕೆ: ಈ ವಾಕ್ಯವನ್ನು ಜಿ ಎಸ್ ಶಿವರುದ್ರಪ್ಪನವರು ಬರೆದಿರುವ ಗೋಡೆ ಕವನ ಸಂಕಲನದಿಂದ ಆಯ್ದ ಅನ್ವೇಷಣೆ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ. ಸಂದರ್ಭ: ನಾವು ದೈಹಿಕವಾಗಿ ಎಷ್ಟೇ ಹತ್ತಿರವಿದ್ದರೂ ನಮ್ಮ ಅಹಂಕಾರ ಕೋಟೆಯಲ್ಲಿ ಸೇರಿಕೊಂಡು ದೂರವೇ ನಿಲ್ಲುತ್ತೇವೆ. ಇದರಿಂದ ಬದುಕಿನಲ್ಲಿ ಹೊಂದಾಣಿಕೆ ಎಂಬುದು ಕಷ್ಟವಾಗುತ್ತದೆ ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾರೆ. ಮುಖ್ಯ ಪ್ರಶ್ನೆ ಐದು, ಬಿಟ್ಟ ಸ್ಥಳಗಳನ್ನು ನೀಡಿರುವ ನಾಲ್ಕು ಆಯ್ಕೆಯ ಉತ್ತರಗಳಿಂದ ಸರಿಯಾದ ಆಯ್ದು ಬರೆಯಿರಿ. ಒಂದು, ಕವಿ ಜಿ ಎಸ್ ಎಸ್ ಅವರು ದೇವರನ್ನು ಡ್ಯಾಶ್ ರೂಪದಲ್ಲಿ ಕಂಡರು. ಆಯ್ಕೆಗಳು: ಗುಡಿ, ಕಲ್ಲು ಮಣ್ಣು, ಪ್ರೀತಿ ಸ್ನೇಹ, ಕೋಟೆ. ಸರಿಯಾದ ಆಯ್ಕೆ ಪ್ರೀತಿ ಸ್ನೇಹ. ಕವಿ ಜಿ ಎಸ್ ಎಸ್ ಅವರು ದೇವರನ್ನು ಪ್ರೀತಿ ಸ್ನೇಹ ರೂಪದಲ್ಲಿ ಕಂಡರು. ಎರಡು, ಬದುಕಿನಲ್ಲಿ ಡ್ಯಾಶ್ ಎಂಬುದು ಕಷ್ಟ ಎಂದು ಕವಿ ಹೇಳುತ್ತಾರೆ. ಆಯ್ಕೆಗಳು: ಹೊಂದಾಣಿಕೆ, ಅಹಂ, ಹಿರಿಮೆ, ಮೋಹ. ಸರಿಯಾದ ಆಯ್ಕೆ ಹೊಂದಾಣಿಕೆ. ಬದುಕಿನಲ್ಲಿ ಹೊಂದಾಣಿಕೆ ಎಂಬುದು ಕಷ್ಟ ಎಂದು ಕವಿ ಹೇಳುತ್ತಾರೆ.
ಮೂರು, ನಮ್ಮೊಳಗಿನ ತಿಳಿಯನ್ನು ಕಲಕದೆ ಇದ್ದರೆ ನಾಲಿಗೆಗೆ ಡ್ಯಾಶ್ ಇದೆ. ಆಯ್ಕೆಗಳು ಹುಳಿ, ವಿಷ, ಒಗರು, ಅಮೃತ. ಸರಿಯಾದ ಆಯ್ಕೆ ಅಮೃತ. ನಮ್ಮೊಳಗಿನ ತಿಳಿಯನ್ನು ಕಲಕದೆ ಇದ್ದರೆ ನಾಲಿಗೆಗೆ ಅಮೃತ ಇದೆ. ನಾಲ್ಕು, ಅಹಂ ಇರುವ ವ್ಯಕ್ತಿ ಜನರಿಗೆ ಡ್ಯಾಶ್ ಆಗುತ್ತಾನೆ. ಆಯ್ಕೆಗಳು ಉಪಕಾರಿ, ಹತ್ತಿರ, ದೂರ, ಒಳ್ಳೆಯವನು. ಸರಿಯಾದ ಆಯ್ಕೆ ದೂರ. ಅಹಂ ಇರುವ ವ್ಯಕ್ತಿ ಜನರಿಗೆ ದೂರ ಆಗುತ್ತಾನೆ. ಭಾಷಾಭ್ಯಾಸ. ಮುಖ್ಯ ಪ್ರಶ್ನೆ ಒಂದು, ಕೆಳಗಿನ ಪದಗಳಿಗೆ ಸಮಾನಾರ್ಥಕಗಳನ್ನು ಬರೆಯಿರಿ. ಗುಡಿ. ಸಮಾನಾರ್ಥಕ ಪದಗಳು ದೇವಾಲಯ, ದೇಗುಲ, ದೇವಸ್ಥಾನ. ಹತ್ತಿರ. ಸಮಾನಾರ್ಥಕ ಪದಗಳು ಬಳಿ, ಸಮೀಪ. ಬಂಧನ. ಸಮಾನಾರ್ಥಕ ಪದಗಳು ಸೆರೆ, ಜೈಲುವಾಸ. ಸ್ನೇಹ. ಸಮಾನಾರ್ಥಕ ಪದಗಳು ಗೆಳೆತನ, ಮಿತ್ರತ್ವ. ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಬರೆಯಿರಿ. ಪ್ರೀತಿ, ದ್ವೇಷ, ದೂರ, ಹತ್ತಿರ, ಅಮೃತ, ವಿಷ, ಸಿಹಿ, ಕಹಿ, ಕಷ್ಟ, ಸುಖ, ಬಂಧನ, ಬಿಡುಗಡೆ. ಮುಖ್ಯ ಪ್ರಶ್ನೆ ಮೂರು, ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ದೇವರು. ಸ್ವಂತ ವಾಕ್ಯ: ನಮ್ಮ ಮನೆಯಲ್ಲಿ ದೇವರ ಪೂಜೆಗೆ ಒಂದು ಪ್ರತ್ಯೇಕ ಸ್ಥಳವಿದೆ. ಪ್ರೀತಿ ಸ್ನೇಹ. ಸ್ವಂತ ವಾಕ್ಯ: ನಾನು ನಮ್ಮ ಕುಟುಂಬ ಮತ್ತು ಸ್ನೇಹಿತರ ಪ್ರೀತಿ ಸ್ನೇಹವನ್ನು ಗೌರವಿಸುತ್ತೇನೆ. ಬಂಧನ. ಸ್ವಂತ ವಾಕ್ಯ: ನಮ್ಮ ಪಕ್ಕದ ಮನೆಯವರು ಗಿಳಿಯನ್ನು ಬಂಧನದಲ್ಲಿ ಇರಿಸಿದ್ದಾರೆ. ಅಮೃತ. ಸ್ವಂತ ವಾಕ್ಯ: ನನ್ನ ಅಮ್ಮನ ಕೈತುತ್ತು ಅಮೃತಕ್ಕೆ ಸಮಾನ. ಹೊಂದಿಕೆ. ಸ್ವಂತ ವಾಕ್ಯ: ನಮ್ಮ ಮನೆಯಲ್ಲಿರುವ ಎರಡು ಎತ್ತುಗಳು ಹೊಂದಿಕೆಯಿಂದ ಹೊಲವನ್ನು ಉಳುತ್ತವೆ. ಅಹಂ. ಸ್ವಂತ ವಾಕ್ಯ: ಅಹಂ ಮತ್ತು ದ್ವೇಷವು ಮನುಷ್ಯನ ಶತ್ರುಗಳು ಎಂದು ನನ್ನ ಅಮ್ಮ ನನಗೆ ಹೇಳಿದ್ದಾರೆ. ಪ್ರಶ್ನೆ ನಾಲ್ಕು, ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಹತ್ತಿರವಿದ್ದು, ಹತ್ತಿರ ಪ್ಲಸ್ ಇದ್ದು. ಗುಡಿಯೊಳಗೆ, ಗುಡಿಯ ಪ್ಲಸ್ ಒಳಗೆ. ಸವಿದೆ, ಸವಿ ಪ್ಲಸ್ ಇದೆ. ನಮ್ಮೊಳಗೆ, ನಮ್ಮ ಪ್ಲಸ್ ಒಳಗೆ. ಮುಖ್ಯ ಪ್ರಶ್ನೆ ಐದು, ಸುಳಿವು ಪದಗಳನ್ನು ಬಳಸಿ ಜೋಡಿ ಪದಗಳನ್ನು ಬರೆಯಿರಿ. ಉದಾಹರಣೆಗೆ ಕಲ್ಲು ಮಣ್ಣು, ಪ್ರೀತಿ ಸ್ನೇಹ. ಜೋಡಿ ಪದಗಳು ಹೊಲ ಗದ್ದೆ, ಹೂವು ಹಣ್ಣು, ಗಿಡ ಮರ, ಕಳ್ಳ ಸುಳ್ಳ, ಗುಡ್ಡ ಬೆಟ್ಟ, ಮಳೆ ಬೆಳೆ, ಎಡ ಬಲ, ರೀತಿ ನೀತಿ. ಮಕ್ಕಳೇ, ಅನ್ವೇಷಣೆ ಪದ್ಯಭಾಗದ ಕೆಲವು ಪದಗಳ ಅರ್ಥಗಳನ್ನು ಗಮನಿಸೋಣ. ಪದಗಳ ಅರ್ಥ: ಅನ್ವೇಷಣೆ ಹುಡುಕು ಶೋಧಿಸು, ಕಲಕು ಕದಡು, ಗುರುತಿಸು ಗೊತ್ತು ಹಚ್ಚು, ಬಂಧನ ಸೆರೆ ಕಟ್ಟು, ಅಹಂ ಗರ್ವ ಪ್ರತಿಷ್ಠೆ, ಕೋಟೆ ಕಲ್ಲಿನ ರಕ್ಷಣಾ ಗೋಡೆ, ನಂದನ ಉದ್ಯಾನವನ, ಹೆಮ್ಮೆ ಅಭಿಮಾನ ಹಿರಿಮೆ ಸಂತೋಷ.